Hi students, welcome to Anu Educational Channel. 6ನೇ ತರಗತಿ ಗಣಿತ. ಈ ವಿಡಿಯೋದಲ್ಲಿ ನಾವು 2024-25ನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನ 2ರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಅಂಕಗಳು 40, ಅವಧಿ 90 ನಿಮಿಷಗಳು. ಪ್ರಶ್ನೆ ನಂಬರ್ 1, ಆವರಣದಲ್ಲಿರುವ ಸರಿ ಉತ್ತರವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಇಲ್ಲಿ ಒಂದು ಅಂಕದ 4 ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ಈ ಚಿತ್ರದಲ್ಲಿ ಶೇಡ್ ಮಾಡಿದ ಭಾಗವು ಪ್ರತಿನಿಧಿಸುವ ಭಿನ್ನರಾಶಿ. ಇಲ್ಲಿ ಒಂದು ವೃತ್ತದಲ್ಲಿ 4 ಭಾಗಗಳನ್ನಾಗಿ ಮಾಡಲಾಗಿದೆ. 4 ಭಾಗಗಳನ್ನಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಈಗ ನಾವು ಭಿನ್ನರಾಶಿಯನ್ನು ಬರೆಯುವಾಗ ಅಲ್ಲಿರುವ ಎಲ್ಲ ಭಾಗಗಳ ಸಂಖ್ಯೆ 4 ಆಗಿದೆ. ಆದ್ದರಿಂದ ಛೇದದಲ್ಲಿ 4 ಮತ್ತು ಒಂದು ಭಾಗದಲ್ಲಿ ಬಣ್ಣ ತುಂಬಿದ್ದರಿಂದ ನಾವು ಅಂಶದಲ್ಲಿ 1 ಎಂದು ಬರೆಯಬೇಕು. ಅಂದರೆ ಉತ್ತರ 1/4 ಎದಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ ಈ ಚಿತ್ರದಲ್ಲಿ ಶೇಡ್ ಮಾಡಿದ ಭಾಗವು ಪ್ರತಿನಿಧಿಸುವ ಭಿನ್ನರಾಶಿ ಎ 1/4. ಪ್ರಶ್ನೆ ನಂಬರ್ 2, 2 ರೂಪಾಯಿ 5 ಪೈಸೆಯ ದಶಮಾಂಶ ರೂಪ. ಇಲ್ಲಿ 2 ರೂಪಾಯಿಗೆ 200 ಪೈಸೆಗಳು ಮತ್ತು 5 ಪೈಸೆಗೆ ನಾವು 200 ಪೈಸೆಯನ್ನು ಕೂಡಿಸಬೇಕು. 200 ಪ್ಲಸ್ 5 205 ಆಗುತ್ತದೆ. ಈಗ ನಾವು ಇದನ್ನು ದಶಮಾಂಶ ರೂಪದಲ್ಲಿ ಬರೆದಾಗ ಬಿ 2.05 ಉತ್ತರವಾಗಿದೆ. ಪ್ರಶ್ನೆ ನಂಬರ್ 3, ಲತಾಳ ವಯಸ್ಸು ಎಕ್ಸ್ ಆದರೆ ಅವಳಿಗಿಂತ 3 ವರ್ಷ ಚಿಕ್ಕವಳಾದ ಅವಳ ತಂಗಿಯ ವಯಸ್ಸು. ಇಲ್ಲಿ ಲತಾಳ ವಯಸ್ಸನ್ನು ಎಕ್ಸ್ ಎಂದು ಕೊಟ್ಟಿದ್ದಾರೆ. ತಂಗಿ 3 ವರ್ಷ ಚಿಕ್ಕವಳಾದ್ದರಿಂದ ನಾವು ಲತಾಳ ವಯಸ್ಸಿನಲ್ಲಿ 3 ವರ್ಷವನ್ನು ಕಳೆಯಬೇಕು. ಅಂದರೆ ಲತಾಳ ವಯಸ್ಸು ಎಕ್ಸ್ ಆಗಿದೆ. 3 ವರ್ಷ ಚಿಕ್ಕವಳು ಅವಳ ತಂಗಿ, ಆದ್ದರಿಂದ ನಾವು -3 ಎಂದು ಬರೆಯಬೇಕು. ಎಕ್ಸ್ ಮೈನಸ್ 3 ಉತ್ತರವಾಗಿದೆ. ಸಿ ಯಲ್ಲಿ ಕೊಟ್ಟಿದ್ದಾರೆ. ಉತ್ತರ ಸಿ ಎಕ್ಸ್ ಮೈನಸ್ 3 ಆಗಿದೆ. ಪ್ರಶ್ನೆ ನಂಬರ್ 4, 2 ಲೀಟರ್ಗೂ 600 mlಗೂ ಇರುವ ಅನುಪಾತ. ಇಲ್ಲಿ 2 ಲೀಟರ್ ಮತ್ತು 600 ml, ಇಲ್ಲಿ ಲೀಟರ್ ಮತ್ತು mlಗಳಲ್ಲಿ ಕೊಟ್ಟಿದ್ದಾರೆ. ಈಗ ನಾವು ಅನುಪಾತವನ್ನು ಕಂಡುಹಿಡಿಯುವಾಗ 2 ಲೀಟರನ್ನು mlಗೆ ಪರಿವರ್ತಿಸಿಕೊಳ್ಳಬೇಕು. 2 ಲೀಟರ್ಗೆ 2000 ಮಿಲಿ ಲೀಟರ್ಗಳು. ಈಗ ನಾವು 2000 ಅನುಪಾತ 600 ಎಂದು ಮಾಡಬೇಕು. 2000 ಮತ್ತು 600ರಲ್ಲಿ 2 2 ಸೊನ್ನೆಗಳನ್ನು ತೆಗೆದಾಗ 20 ಮತ್ತು 6 ಉಳಿಯುತ್ತದೆ. ಈಗ ನಾವು ಎರಡರ ಮಗ್ಗಿಯಿಂದ 2 ಮೂರಲೆ 6, 2 ಐದಲೆ 10 ಬರುತ್ತದೆ. ಆದ್ದರಿಂದ ಇಲ್ಲಿ 10:3 ಸರಿಯಾದ ಉತ್ತರ ಎ ಯಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಉತ್ತರ ಎ 10:3 ಆಗಿದೆ.
ಪ್ರಶ್ನೆ ನಂಬರ್ 2, ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ಭರ್ತಿ ಮಾಡಿ. ಪ್ರಶ್ನೆ ನಂಬರ್ 5, ದತ್ತಾಂಶವನ್ನು ಚಿತ್ರದ ರೂಪದಲ್ಲಿ ಸೂಚಿಸುವ ನಕ್ಷೆಯೇ ಡ್ಯಾಶ್. ದತ್ತಾಂಶಗಳನ್ನು ಚಿತ್ರದ ರೂಪದಲ್ಲಿ ಸೂಚಿಸುವ ನಕ್ಷೆಯನ್ನು ಚಿತ್ರನಕ್ಷೆ ಎಂದು ಕರೆಯುತ್ತಾರೆ. ಆದ್ದರಿಂದ ಬಿಟ್ಟ ಸ್ಥಳದಲ್ಲಿ ಚಿತ್ರನಕ್ಷೆ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 6, ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಗುಣಿಸು ಅಗಲ. ಪ್ರಶ್ನೆ ನಂಬರ್ 7, ಒಂದೇ ಛೇದವನ್ನು ಹೊಂದಿರುವ ಭಿನ್ನರಾಶಿಗಳನ್ನು ಡ್ಯಾಶ್ ಭಿನ್ನರಾಶಿಗಳು ಎನ್ನುವರು. ಒಂದೇ ಛೇದವನ್ನು ಹೊಂದಿರುವ ಭಿನ್ನರಾಶಿಗಳನ್ನು ಸಮರೂಪದ ಭಿನ್ನರಾಶಿಗಳು ಎನ್ನುವರು. ಪ್ರಶ್ನೆ ನಂಬರ್ 8, ಒಂದು ತ್ರಿಭುಜದ ವಿನ್ಯಾಸವನ್ನು ತೋರಿಸಲು ಬೇಕಾಗುವ ಬೆಂಕಿ ಕಡ್ಡಿಗಳ ಸಂಖ್ಯೆ ಡ್ಯಾಶ್. ಇಲ್ಲಿ ಒಂದು ತ್ರಿಭುಜವನ್ನು ರಚಿಸಲು ನಮಗೆ 3 ಬೆಂಕಿ ಕಡ್ಡಿಗಳ ಅವಶ್ಯಕತೆ ಇದೆ. ಏಕೆಂದರೆ ಒಂದು ತ್ರಿಭುಜವು 3 ಬಾಹುಗಳನ್ನು ಹೊಂದಿದೆ. ಪ್ರತಿಯೊಂದು ಬಾಹುವಿಗೂ ನಾವು ಒಂದೊಂದು ಬೆಂಕಿ ಕಡ್ಡಿಯಂತೆ 3 ಬೆಂಕಿ ಕಡ್ಡಿಗಳನ್ನು ಬಳಸಿ ಒಂದು ತ್ರಿಭುಜದ ವಿನ್ಯಾಸವನ್ನು ರಚಿಸಬಹುದಾಗಿದೆ. ಆದ್ದರಿಂದ ಇಲ್ಲಿ ಬೇಕಾಗುವ ಬೆಂಕಿ ಕಡ್ಡಿಗಳ ಸಂಖ್ಯೆ 3. ಪ್ರಶ್ನೆ ನಂಬರ್ 3, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಇಲ್ಲಿ 1 ಅಂಕದ 4 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. 9ನೇ ಪ್ರಶ್ನೆ, 1 ಅಥವಾ 0.99 ಇವುಗಳಲ್ಲಿ ಯಾವುದು ದೊಡ್ಡದು? 1 ಮತ್ತು 0.99ಗಳಲ್ಲಿ 1 ದೊಡ್ಡದಾಗಿದೆ. ಪ್ರಶ್ನೆ ನಂಬರ್ 10, 4750 ಗ್ರಾಂಗಳನ್ನು ಕಿಲೋಗ್ರಾಂಗೆ ಪರಿವರ್ತಿಸಿ ಬರೆಯಿರಿ. 4750 ಗ್ರಾಂಗಳನ್ನು ಕಿಲೋಗ್ರಾಂಗೆ ನಾವು ಪರಿವರ್ತಿಸಿದಾಗ 1000 ಗ್ರಾಂಗೆ 1 ಕಿಲೋಗ್ರಾಂ, ಅಂದರೆ ಇಲ್ಲಿ 4000 ಕಿಲೋಗ್ರಾಂಗಳಿವೆ ಇಲ್ಲಿ. ಆದ್ದರಿಂದ 4 ಕಿಲೋಗ್ರಾಂ ಮತ್ತು 750 ಗ್ರಾಂಗಳು. ಆದ್ದರಿಂದ ನಾವು ಗ್ರಾಂ ರೂಪಕ್ಕೆ ಪರಿವರ್ತಿಸಿ ಬರೆದಾಗ 4.750 ಕಿಲೋಗ್ರಾಂ ಬರುತ್ತದೆ. ಪ್ರಶ್ನೆ ನಂಬರ್ 11, ಎಕ್ಸ್ಗೆ 10 ಕೂಡಿದೆ. ಈ ಹೇಳಿಕೆಯನ್ನು ಬೀಜೋಕ್ತಿಯ ರೂಪದಲ್ಲಿ ಬರೆಯಿರಿ. ಇಲ್ಲಿ ಹೇಳಿಕೆಯ ರೂಪದಲ್ಲಿ ಇರುವ ಸಂಖ್ಯೆಯನ್ನು ನಾವು ಬೀಜೋಕ್ತಿ ರೂಪದಲ್ಲಿ ಬರೆಯಬೇಕು. ಎಕ್ಸ್ಗೆ 10 ಕೂಡಿದೆ ಎಂದಾಗ ಎಕ್ಸ್ಗೆ ನಾವು 10 ಕೂಡಿಸಬೇಕು, ಅಂದರೆ ಎಕ್ಸ್ ಪ್ಲಸ್ 10 ಆಗುತ್ತದೆ.
ಪ್ರಶ್ನೆ ನಂಬರ್ 12, 15/75ನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. 15/75ನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆದಾಗ 15 ಮತ್ತು 75 15ರ ಮಗ್ಗಿಯಲ್ಲಿಯೇ ಬರುತ್ತದೆ. 15 ಒಂದ್ಲೆ 15, 15 ಐದ್ಲೆ 75. ಆದ್ದರಿಂದ ಇಲ್ಲಿ ಸಂಕ್ಷಿಪ್ತ ರೂಪದಲ್ಲಿ ಬರೆದಾಗ ಐದನೆಯ ಒಂದು ಬರುತ್ತದೆ. ಪ್ರಶ್ನೆ ನಂಬರ್ 4, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಇಲ್ಲಿ 2 ಅಂಕಗಳ 10 ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ನಂಬರ್ 13, ಆರನೆಯ 2, ಆರನೆಯ 4, ಆರನೆಯ 8 ಮತ್ತು ಆರನೆಯ 6ನ್ನು ಸಂಖ್ಯಾ ರೇಖೆಯ ಮೇಲೆ ತೋರಿಸಿ. ಇಲ್ಲಿ 6ನ್ನು ಛೇದವನ್ನಾಗಿ ಕೊಟ್ಟಿದ್ದಾರೆ ಮತ್ತು ಇಲ್ಲಿರುವ ದೊಡ್ಡ ಸಂಖ್ಯೆ ಅಂಶದಲ್ಲಿ 8 ಆಗಿದೆ. ಆದ್ದರಿಂದ ನಾವು 0ಯಿಂದ 8 ಭಾಗಗಳನ್ನಾಗಿ ಮಾಡಬೇಕು. 8 ಭಾಗಗಳನ್ನಾಗಿ ಮಾಡಿದ ನಂತರ ಪ್ರತಿಯೊಂದು ಭಾಗಕ್ಕೂ ಆರನೆಯ 1, ಆರನೆಯ 2, ಆರನೆಯ 3, ಆರನೆಯ 4, ಆರನೆಯ 5, ಆರನೆಯ 6, ಆರನೆಯ 7 ಮತ್ತು ಆರನೆಯ 8 ಎಂದು ಭಿನ್ನರಾಶಿಗಳನ್ನು ಬರೆದುಕೊಳ್ಳಬೇಕು. ಈಗ ನಾವು ಆರನೆಯ 2, ಆರನೆಯ 4, ಆರನೆಯ 6 ಮತ್ತು ಆರನೆಯ 8ನ್ನು ಸಂಖ್ಯಾರೇಖೆಯ ಮೇಲೆ ತೋರಿಸಿದ್ದೇವೆ. ಪ್ರಶ್ನೆ ನಂಬರ್ 14, 2.5 4 ಮತ್ತು 3.6 5ನ್ನು ಸಂಕಲನ ಮಾಡಿ. ಈಗ ನಾವು ಈ ಎರಡು ಭಿನ್ನರಾಶಿಗಳನ್ನು ಸಂಕಲನ ಮಾಡಬೇಕು. ಸಂಕಲನ ಮಾಡುವ ಮೊದಲು ಮಿಶ್ರ ಭಿನ್ನರಾಶಿಯಲ್ಲಿರುವ ಭಿನ್ನರಾಶಿಗಳನ್ನು ವಿಷಮ ಭಿನ್ನರಾಶಿಗಳಾಗಿ ಪರಿವರ್ತಿಸೋಣ. ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ 5 ಗುಣಿಸು 2, ಐದೆರಡಲೆ 10, 10 ಪ್ಲಸ್ 4 14 ಅಂಶದಲ್ಲಿ ಬರುತ್ತದೆ. ಛೇದದಲ್ಲಿ ನಾವು 5ನ್ನು ಹಾಗೆ ಇರಿಸಿದ್ದೇವೆ. ಎರಡನೇ ಮಿಶ್ರ ಭಿನ್ನರಾಶಿಯನ್ನು ಈಗ ವಿಷಮ ಭಿನ್ನರಾಶಿಯನ್ನಾಗಿ ಪರಿವರ್ತಿಸೋಣ. 6 ಗುಣಿಸು 3, 6 ಮೂರಲೆ 18, 18ಕ್ಕೆ 5ನ್ನು ಕೂಡಿಸಿದಾಗ 23 ಬಂದಿದೆ. 23ನ್ನು ನಾವು ಅಂಶದಲ್ಲಿ ಬರೆದಿದ್ದೇವೆ. ಛೇದದಲ್ಲಿ ನಾವು 6ನ್ನು ಹಾಗೆ ಬರೆಯೋಣ. ಈಗ ಐದನೆಯ 14 ಪ್ಲಸ್ ಆರನೆಯ 23ನ್ನು ಕೂಡಿಸಬೇಕು. ಈಗ ಇಲ್ಲಿ 14 ಗುಣಿಸು 6, 14 ಆರ್ಲೆ 84 ಪ್ಲಸ್ 23 ಗುಣಿಸು 5, 23 ಐದ್ಲೆ 115. ಇಲ್ಲಿ ನಾವು ಓರೆ ಗುಣಾಕಾರವನ್ನು ಮಾಡಿದ್ದೇವೆ. 5 ಮತ್ತು 6 ಛೇದದಲ್ಲಿದ್ದಾವೆ. ಇವುಗಳ ಲಸಾಅ 30 ಆಗುತ್ತದೆ. ಆದ್ದರಿಂದ ನಾವು ಛೇದದಲ್ಲಿ 30ನ್ನು ಬರೆಯೋಣ. 84ಕ್ಕೆ 115ನ್ನು ಕೂಡಿಸಿದಾಗ 199 ಬಂದಿದೆ. 199 ಭಾಗಿಸು 30. ಈಗ ನಾವು ವಿಷಮ ಭಿನ್ನರಾಶಿಯಲ್ಲಿರುವ ಸಂಖ್ಯೆಯನ್ನು ಮಿಶ್ರ ಭಿನ್ನರಾಶಿಯಾಗಿ ಬರೆಯೋಣ. ಈಗ ನಾವು 30ನ್ನು 6ರಿಂದ ಗುಣಿಸಿದ್ದೇವೆ. ಮೂವತ್ತಾರರೆ 180, 180ಕ್ಕೆ 19ನ್ನು ಕೂಡಿಸಿದಾಗ 199 ಬರುತ್ತಿದೆ. ಆದ್ದರಿಂದ ಇಲ್ಲಿ ನಮಗೆ ಭಿನ್ನರಾಶಿ 6.3019.
ಪ್ರಶ್ನೆ ನಂಬರ್ 15, ಇವುಗಳ ಮೊತ್ತ ಕಂಡುಹಿಡಿಯಿರಿ. ಎ 27.076 ಪ್ಲಸ್ 0.55 ಪ್ಲಸ್ 0.004. ಈಗ ನಾವು ಈ ಮೂರು ದಶಮಾಂಶಗಳನ್ನು ಕೂಡಿಸಬೇಕು. ಮೊದಲನೆಯದಾಗಿ ಎಲ್ಲ ದಶಮಾಂಶ ಸಂಖ್ಯೆಗಳನ್ನು ಒಂದರ ಕೆಳಗೊಂದರಂತೆ ಬರೆದುಕೊಳ್ಳೋಣ. 27.076, 0.550, 0.004. ಈಗ ನಾವು ಈ ಮೂರು ದಶಮಾಂಶ ಸಂಖ್ಯೆಗಳನ್ನು ಕೂಡಿಸಬೇಕು. 6 ಪ್ಲಸ್ 4 10 ಬಂದಿದೆ, 10. 7 ಪ್ಲಸ್ 5 12, 12 ಪ್ಲಸ್ 1 13, 5 ಪ್ಲಸ್ 1 6, 7 2 0 ಇದೆ. 7ಕ್ಕೆ ನಾವು 0ಯನ್ನು ಕೂಡಿಸಿದಾಗ 7 ಬಂದಿದೆ, 2ಕ್ಕೆ 2. ಆದ್ದರಿಂದ ಇಲ್ಲಿ ಈ ಮೂರು ದಶಮಾಂಶಗಳನ್ನು ಕೂಡಿಸಿದಾಗ ಬರುವಂತಹ ಉತ್ತರ 27.630ಆಗಿದೆ. ಪ್ರಶ್ನೆ ನಂಬರ್ 16, ರಾಣಿಯಲ್ಲಿ 18 ರೂಪಾಯಿ 50 ಪೈಸೆ ಮೊತ್ತವಿತ್ತು. ಅವಳು 11 ರೂಪಾಯಿ 75 ಪೈಸೆಗೆ ಒಂದು ಐಸ್ ಕ್ರೀಮ್ ಖರೀದಿಸಿದರೆ ಅವಳಲ್ಲಿ ಉಳಿಯುವ ಹಣವೆಷ್ಟು? ಈಗ ಇಲ್ಲಿ ರಾಣಿಯ ಬಳಿ ಇರುವ ಹಣ 18.50 ರೂಪಾಯಿಗಳು. ಅವಳು ಐಸ್ ಕ್ರೀಮ್ ಖರೀದಿಸಿದ ಹಣ 11.75 ರೂಪಾಯಿಗಳು. ಈಗ ನಾವು ಉಳಿಯುವ ಹಣವನ್ನು ಕಂಡುಹಿಡಿಯಬೇಕು. ರಾಣಿಯ ಹತ್ತಿರ ಇದ್ದ ಹಣ 18.50 ರೂಪಾಯಿಗಳು. ಐಸ್ ಕ್ರೀಮ್ಗೆ ಖರ್ಚು ಮಾಡಿದ ಹಣ 11.75 ರೂಪಾಯಿಗಳು. ಈಗ ನಾವು ಉಳಿದಿರುವ ಹಣವನ್ನು ಕಂಡುಹಿಡಿಯುವಾಗ 18.50ಯಲ್ಲಿ 11.75ನ್ನು ಕಳೆಯಬೇಕಾಗಿದೆ. ಉಳಿದ ಹಣ ಸೊನ್ನೆಯಲ್ಲಿ 5ನ್ನು ಕಳೆಯಲು ಸಾಧ್ಯವಿಲ್ಲ. 5ರಿಂದ ಒಂದಂಕಿಯನ್ನು ಸೊನ್ನೆಗೆ ಪಡೆಯೋಣ. 10ರಲ್ಲಿ 5ನ್ನು ಕಳೆದಾಗ 5 ಬಂದಿದೆ. 5ರಲ್ಲಿ ಒಂದಂಕಿಯನ್ನು ಸೊನ್ನೆಗೆ ಕೊಟ್ಟಿದ್ದೇವೆ, 4 ಉಳಿಯಿತು. 8ರಿಂದ ಒಂದಂಕಿಯನ್ನು 4ಕ್ಕೆ ನೀಡಿದಾಗ 14 ಆಗಿದೆ. 14ರಲ್ಲಿ 7ನ್ನು ಕಳೆದಾಗ 7. 8ರಲ್ಲಿ ಒಂದಂಕಿಯನ್ನು ನಾವು ಕೊಟ್ಟಿದ್ದೇವೆ, 7 ಉಳಿಯಿತು. 7ರಲ್ಲಿ ಒಂದನ್ನು ಕಳೆದಾಗ 6 ಬಂದಿದೆ. 1ರಲ್ಲಿ ಒಂದನ್ನು ಕಳೆದಾಗ 0. ಆದ್ದರಿಂದ ಉಳಿದ ಹಣ 6 ರೂಪಾಯಿ 75 ಪೈಸೆಗಳು. ಪ್ರಶ್ನೆ ನಂಬರ್ 17, ಈ ಕೆಳಗಿನ ಚಿತ್ರದ ಸುತ್ತಳತೆ ಕಂಡುಹಿಡಿಯಿರಿ. ಈ ಆಕೃತಿಯು 4 ಬಾಹುಗಳನ್ನು ಹೊಂದಿರುವುದರಿಂದ ಇದು ಒಂದು ಚತುರ್ಭುಜವಾಗಿದೆ. ಪ್ರತಿಯೊಂದು ಬಾಹುವಿನ ಅಳತೆ 4 ಸೆಂಟಿಮೀಟರ್, 2 ಸೆಂಟಿಮೀಟರ್, 1 ಸೆಂಟಿಮೀಟರ್ ಮತ್ತು 5 ಸೆಂಟಿಮೀಟರ್ಗಳು. ಈಗ ನಾವು ಈ ಎಲ್ಲ ಅಳತೆಗಳನ್ನು ಕೂಡಿಸಿದಾಗ ಸುತ್ತಳತೆಯನ್ನು ಕಂಡುಹಿಡಿಯಬಹುದು. ಸುತ್ತಳತೆ ಈಕ್ವಲ್ಸ್ ಟು 4 centimetre plus 2 centimetre plus 1 centimetre plus 5 centimetre. ಈ 4 ಬಾಹುಗಳನ್ನು ಕೂಡಿಸಿದಾಗ 12 ಬಂದಿದೆ. 12 ಸೆಂಟಿಮೀಟರ್ ಈ ಚಿತ್ರದ ಸುತ್ತಳತೆ.
ಪ್ರಶ್ನೆ ನಂಬರ್ 18, 10 ಸೆಂಟಿಮೀಟರ್ ಬಾಹುವನ್ನು ಹೊಂದಿರುವ ವರ್ಗದ ವಿಸ್ತೀರ್ಣ ಕಂಡುಹಿಡಿಯಿರಿ. ವರ್ಗ ಎಂದರೆ ಚೌಕ. ಇಲ್ಲಿ ಚೌಕಕ್ಕೆ ಎಲ್ಲ ಬಾಹುಗಳ ಅಳತೆ ಸಮನಾಗಿರುತ್ತದೆ. ಈಗ ಇಲ್ಲಿ ವರ್ಗದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬಾಹು ಇಂಟು ಬಾಹು. ಒಂದು ಬಾಹುವಿನ ಉದ್ದ 10 ಸೆಂಟಿಮೀಟರ್ ಇದೆ. ಎರಡು ಬಾಹುವಿನ ಉದ್ದವನ್ನು ನಾವು ಗುಣಿಸಬೇಕು, ಅಂದರೆ 10 ಗುಣಿಸು 10 ಆಗುತ್ತದೆ. ಆದ್ದರಿಂದ ವರ್ಗದ ವಿಸ್ತೀರ್ಣ ಈಕ್ವಲ್ಸ್ ಟು ಬಾಹು ಗುಣಿಸು ಬಾಹು. ಬಾಹುವಿನ ಅಳತೆ 10 ಸೆಂಟಿಮೀಟರ್ ಗುಣಿಸು ಇನ್ನೊಂದು ಬಾಹುವಿನ ಅಳತೆಯು ಕೂಡ 10 ಸೆಂಟಿಮೀಟರ್ ಆಗಿರುತ್ತದೆ. ಗುಣಿಸು 10 ಎಂದು ತೆಗೆದುಕೊಂಡಿದ್ದೇವೆ. 10 ಗುಣಿಸು 10, 10 ಹತ್ತಲೇ 100, 100 ಸೆಂಟಿಮೀಟರ್ ಸ್ಕ್ವೇರ್. ಆದ್ದರಿಂದ ಇಲ್ಲಿ 10 ಸೆಂಟಿಮೀಟರ್ ಬಾಹುವನ್ನು ಹೊಂದಿರುವ ವರ್ಗದ ವಿಸ್ತೀರ್ಣವು 100 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಪ್ರಶ್ನೆ ನಂಬರ್ 19, ಈ ಕೆಳಗಿನ ಬೀಜೋಕ್ತಿಗಳಲ್ಲಿ ಸ್ಥಿರಾಂಕ ಮತ್ತು ಚರಾಕ್ಷರಗಳನ್ನು ಗುರುತಿಸಿ ಬರೆಯಿರಿ. ಎ ಪ್ರಶ್ನೆ 3x plus 9, B ಪ್ರಶ್ನೆ -3m plus 7. ಈಗ ನಾವು ಈ ಎರಡು ಬೀಜೋಕ್ತಿಗಳಲ್ಲಿನ ಸ್ಥಿರಾಂಕ ಮತ್ತು ಚರಾಕ್ಷರಗಳನ್ನು ಗುರುತಿಸಿ ಬರೆಯಬೇಕು. ಮೊದಲನೇ ಪ್ರಶ್ನೆ ಎ 3x plus 9, ಇವುಗಳಲ್ಲಿ ಸ್ಥಿರಾಂಕ 3 ಮತ್ತು 9, ಚರಾಕ್ಷರ 9 ಆಗಿದೆ. ಬಿ ಪ್ರಶ್ನೆ -3m plus 7, ಇದರಲ್ಲಿ ಸ್ಥಿರಾಂಕ 3 ಮತ್ತು 7, ಚರಾಕ್ಷರ 3 ಆಗಿದೆ. ಪ್ರಶ್ನೆ ನಂಬರ್ 20, 30, 40, 45 ಮತ್ತು 60 ಸಮಾನುಪಾತದಲ್ಲಿವೆಯೇ ಪರೀಕ್ಷಿಸಿ. ಈಗ ನಾವು ಈ ನಾಲ್ಕು ಸಂಖ್ಯೆಗಳು ಸಮಾನುಪಾತದಲ್ಲಿವೆಯೇ ಎಂದು ಕಂಡುಹಿಡಿಯಬೇಕು. ಸಮಾನುಪಾತದಲ್ಲಿ ಇವೆಯೇ ಎಂದು ಕಂಡುಹಿಡಿಯುವಾಗ ಮೊದಲನೇ ಎರಡು ಸಂಖ್ಯೆ ಮತ್ತು ಕೊನೆಯ ಎರಡು ಸಂಖ್ಯೆಗಳು ಎರಡೂ ಕೂಡ ಒಂದೇ ಅನುಪಾತದಲ್ಲಿ ಬರುತ್ತದೆಯೇ ಎಂದು ನೋಡಿಕೊಳ್ಳಬೇಕು. ಈಗ ನಾವು 30 ಮತ್ತು 40ರ ಅನುಪಾತವನ್ನು ನೋಡೋಣ. 30 ಮತ್ತು 40ರ ಅನುಪಾತ 30/40, 10 ಮೂರಲೆ 30, 10 ನಾಲ್ಕಲೆ 40. ಆದ್ದರಿಂದ 3:4 ಇವುಗಳ ಅನುಪಾತವಾಗಿದೆ. 45 ಮತ್ತು 60ರ ಅನುಪಾತವನ್ನು ಕಂಡುಹಿಡಿಯೋಣ. 45/60, 15 ಮೂರಲೆ 45, 15 ನಾಲ್ಕಲೆ 60. ಇಲ್ಲೂ ಕೂಡ ಅನುಪಾತ 3:4ಕ್ಕೆ ಬಂದಿದೆ. ಇಲ್ಲಿ ಮೊದಲನೇ ಎರಡು ಸಂಖ್ಯೆಗಳು ಮತ್ತು ಕೊನೆಯ ಎರಡು ಸಂಖ್ಯೆಗಳ ಅನುಪಾತವು 3:4ಕ್ಕೆ ಆಗಿದೆ. ಆದ್ದರಿಂದ 3:4 ಆಗಿರುವುದರಿಂದ 30:40 ಈಕ್ವಲ್ಸ್ ಟು 45:60 ಆಗಿದೆ. ಆದ್ದರಿಂದ 30, 40, 45 ಮತ್ತು 60 ಈ ನಾಲ್ಕು ಸಂಖ್ಯೆಗಳು ಸಮಾನುಪಾತದಲ್ಲಿವೆ. ಪ್ರಶ್ನೆ ನಂಬರ್ 21, 6 ಜ್ಯೂಸ್ ಡಬ್ಬಿಗಳ ಬೆಲೆ 210 ರೂಪಾಯಿ ಆದರೆ 4 ಜ್ಯೂಸ್ ಡಬ್ಬಿಗಳ ಬೆಲೆ ಎಷ್ಟು? ಇಲ್ಲಿ 6 ಜ್ಯೂಸ್ ಡಬ್ಬಿಗಳ ಬೆಲೆಯನ್ನು ಕೊಟ್ಟಿದ್ದಾರೆ. 6 ಜ್ಯೂಸ್ ಡಬ್ಬಿಗಳ ಬೆಲೆಯನ್ನು ಕೊಟ್ಟು 4 ಜ್ಯೂಸ್ ಡಬ್ಬಿಗಳ ಬೆಲೆಯನ್ನು ಕಂಡುಹಿಡಿಯಲು ಹೇಳಿದ್ದಾರೆ. ನಾವು ಮೊದಲನೆಯದಾಗಿ ಒಂದು ಜ್ಯೂಸ್ ಡಬ್ಬಿಯ ಬೆಲೆಯನ್ನು ಕಂಡುಹಿಡಿಯಬೇಕು. ಈಗ ಮೊದಲನೆಯದಾಗಿ 6 ಜ್ಯೂಸ್ ಡಬ್ಬಿಗಳ ಬೆಲೆ 200 ರೂಪಾಯಿಗಳು. ಆದ್ದರಿಂದ 4 ಜ್ಯೂಸ್ ಡಬ್ಬಿಗಳ ಬೆಲೆ ಎಷ್ಟು? ಒಂದು ಜ್ಯೂಸ್ ಡಬ್ಬಿಯ ಬೆಲೆ 200 ಭಾಗಿಸು 6. 200ರಿಂದ 6ನ್ನು ಭಾಗಿಸಿದಾಗ 35 ಬರುತ್ತದೆ. ಆದ್ದರಿಂದ ಇಲ್ಲಿ ಒಂದು ಜ್ಯೂಸ್ ಡಬ್ಬಿಯ ಬೆಲೆ 35 ರೂಪಾಯಿಗಳು. ಒಂದು ಜ್ಯೂಸ್ ಡಬ್ಬಿಯ ಬೆಲೆ 35 ರೂಪಾಯಿ ಆದಾಗ ನಾವು 4 ಜ್ಯೂಸ್ ಡಬ್ಬಿಗಳ ಬೆಲೆಯನ್ನು ಕಂಡುಹಿಡಿಯಬೇಕು. 35 ಗುಣಿಸು 4, 35ನ್ನು 4ರಿಂದ ಗುಣಿಸಿದಾಗ 35 ನಾಲ್ಕಲೆ 140 ಬಂದಿದೆ. ಆದ್ದರಿಂದ 4 ಜ್ಯೂಸ್ ಡಬ್ಬಿಗಳ ಬೆಲೆ 140 ರೂಪಾಯಿಗಳು. ಪ್ರಶ್ನೆ ನಂಬರ್ 22. 7 ಬೈ 8 ಮೀಟರ್ ಉದ್ದದ ಒಂದು ತಂತಿಯನ್ನು 2 ಭಾಗ ಮಾಡಲಾಗಿದೆ. ಅದರಲ್ಲಿ ಒಂದು ತುಂಡಿನ ಉದ್ದ 4ನೇಯ 1 ಮೀಟರ್ ಆದರೆ ಇನ್ನೊಂದು ತುಂಡಿನ ಉದ್ದವೆಷ್ಟು? ಈಗ ನಾವು 8ನೇಯ 7 ಮೀಟರ್ ಉದ್ದದ ತಂತಿಯ ಇನ್ನೊಂದು ಭಾಗವನ್ನು ಕಂಡುಹಿಡಿಯಬೇಕು. 8ನೇಯ 7 ಮೈನಸ್ 4ನೇಯ 1. ಈಗ ಇಲ್ಲಿ 8 ಮತ್ತು 4ರ ಲಸಾಅವಾಗಿ ನಾವು 8ನ್ನು ತೆಗೆದುಕೊಂಡಿದ್ದೇವೆ. ಛೇದದಲ್ಲಿ ಅಂಶದಲ್ಲಿ 7 ಮೈನಸ್ 2 ಆಗಿದೆ. 7ರಲ್ಲಿ 2ನ್ನು ಕಳೆದಾಗ 5 ಮತ್ತು ಛೇದದಲ್ಲಿ 8 ಉಳಿದಿದೆ. ಆದ್ದರಿಂದ ಇನ್ನೊಂದು ತುಂಡಿನ ಉದ್ದ 8ನೇಯ 5 ಮೀಟರ್. ಪ್ರಶ್ನೆ ನಂಬರ್ 5. ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಇಲ್ಲಿ 4 ಅಂಕದ 2 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಪ್ರಶ್ನೆ ನಂಬರ್ 23. 500 ಮೀಟರ್ ಉದ್ದ ಮತ್ತು 200 ಮೀಟರ್ ಅಗಲವಿರುವ ಆಯತಾಕಾರದ ಹೊಲದಲ್ಲಿ 100 ಚದರ್ ಮೀಟರ್ಗೆ 8ರ ದರದಲ್ಲಿ ಉಳುಮೆಯನ್ನು ಮಾಡಿದರೆ ತಗಲುವ ವೆಚ್ಚ ಕಂಡುಹಿಡಿಯಿರಿ. ಈಗ ನಾವು ಮೊದಲನೆಯದಾಗಿ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಗುಣಿಸು ಅಗಲ. ಇಲ್ಲಿ ಆಯತದ ಉದ್ದ 500 ಮೀಟರ್ ಮತ್ತು ಅಗಲ 200 ಮೀಟರ್ ಇದೆ. 500 ಗುಣಿಸು 200, ಐದೆರಡ್ಲೆ 10. ಇಲ್ಲಿರುವ 4 ಸೊನ್ನೆಗಳನ್ನು ನಾವು ಮುಂದಿರಿಸಬೇಕು. ಇಲ್ಲಿ 5 ಸೊನ್ನೆಗಳಾದ್ದರಿಂದ ಇಲ್ಲಿ ಆಯತದ ವಿಸ್ತೀರ್ಣ 1 ಲಕ್ಷ ಚದರ್ ಮೀಟರ್ ಸ್ಕ್ವೇರ್ ಆಗಿದೆ. ಆದ್ದರಿಂದ 100 ಚದರ್ ಮೀಟರ್ ಉಳುಮೆಗೆ ತಗಲುವ ವೆಚ್ಚವನ್ನು 8 ರೂಪಾಯಿ ಎಂದು ಕೊಟ್ಟಿದ್ದಾರೆ. ಈಗ ನಾವು 1 ಲಕ್ಷ ಚದರ್ ಮೀಟರ್ ಉಳುಮೆಗೆ ತಗಲುವ ವೆಚ್ಚವನ್ನು ಕಂಡುಹಿಡಿಯಬೇಕು. ಆದ್ದರಿಂದ 1 ಲಕ್ಷ ಚದರ್ ಮೀಟರ್ ಉಳುಮೆಗೆ ತಗಲುವ ವೆಚ್ಚ ಈಕ್ವಲ್ಸ್ ಟು 1 ಲಕ್ಷ ಡಿವೈಡೆಡ್ ಬೈ 100. ಈಗ ನಾವು ಮೇಲಿನ 2 ಸೊನ್ನೆ ಮತ್ತು ಕೆಳಗಿನ 2 ಸೊನ್ನೆಗಳನ್ನು ತೆಗೆಯೋಣ. ಇಲ್ಲಿ 1000 ಉಳಿದಿದೆ. ಇಲ್ಲಿ ನಾವು 1000ವನ್ನು 8ರಿಂದ ಗುಣಿಸಬೇಕು, ಏಕೆಂದರೆ 100 ಚದರ್ ಮೀಟರ್ ಉಳುಮೆಗೆ ತಗಲುವ ವೆಚ್ಚವನ್ನು 8 ರೂಪಾಯಿ ಎಂದು ಕೊಟ್ಟಿದ್ದಾರೆ. 1000ವನ್ನು 8ರಿಂದ ಗುಣಿಸಿದಾಗ 8000 ಬಂದಿದೆ. ಇಲ್ಲಿ 1 ಲಕ್ಷ ಚದರ್ ಮೀಟರ್ ಉಳುಮೆಗೆ ತಗಲುವ ವೆಚ್ಚ 8000 ರೂಪಾಯಿಗಳು.
ಪ್ರಶ್ನೆ ನಂಬರ್ 24, ಒಂದು ಅಂಗಡಿಯಲ್ಲಿ ಒಂದು ವಾರದ ವಿದ್ಯುತ್ ದೀಪಗಳ ಮಾರಾಟವನ್ನು ಈ ಕೋಷ್ಟಕದಲ್ಲಿ ನೀಡಲಾಗಿದೆ. ದಿನಗಳು ಸೋಮವಾರ. ಸೋಮವಾರ ಮಾರಾಟ ಮಾಡಿದ ಬಲ್ಬ್ಗಳ ಸಂಖ್ಯೆಯನ್ನು ನೋಡೋಣ. ಇಲ್ಲಿ ಒಂದು ಬಲ್ಬ್ಗೆ 2 ಬಲ್ಬ್ಗಳು ಎಂದು ನಾವು ತೆಗೆದುಕೊಳ್ಳಬೇಕು. ಸೋಮವಾರ ಇಲ್ಲಿ 6 ಬಲ್ಬ್ಗಳನ್ನು ತೋರಿಸುತ್ತಿದ್ದಾರೆ. 6 ಬಲ್ಬ್ ಎಂದರೆ ನಾವು 12 ಬಲ್ಬ್ಗಳು ಎಂದು ತೆಗೆದುಕೊಳ್ಳಬೇಕಾಗಿದೆ. ಸೋಮವಾರ 12 ಬಲ್ಬ್ಗಳು ಮತ್ತು ಮಂಗಳವಾರ ಇಲ್ಲಿ 1, 2, 3, 4, 5, 6, 7, 8 ಬಲ್ಬ್ಗಳನ್ನು ತೋರಿಸಿದ್ದಾರೆ. ಎಂಟೆರಡಲೆ 16 ಬಲ್ಬ್ಗಳು. ಬುಧವಾರ 8, ಗುರುವಾರ 10, ಶುಕ್ರವಾರ 14, ಶನಿವಾರ 8 ಮತ್ತು ಭಾನುವಾರ ಇಲ್ಲಿ 1, 2, 3, 4, 5, 6, 7, 8, 9 ಬಲ್ಬ್ಗಳ ಚಿತ್ರವನ್ನು ಕೊಟ್ಟಿದ್ದಾರೆ. ಒಂಬತ್ತೆರಡಲೆ 18 ಎಂದು ನಾವು ತೆಗೆದುಕೊಳ್ಳಬೇಕು. ಈಗ ನಾವು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸೋಣ. ಚಿತ್ರನಕ್ಷೆಯನ್ನು ಗಮನಿಸಿ ಈ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎ ಪ್ರಶ್ನೆ, ಶುಕ್ರವಾರ ಮಾರಿದ ಬಲ್ಬ್ಗಳ ಸಂಖ್ಯೆ ಎಷ್ಟು? ಶುಕ್ರವಾರ 7 ಬಲ್ಬ್ಗಳನ್ನು ತೋರಿಸಿದ್ದಾರೆ. ಅಂದರೆ ನಾವು ಒಂದು ಬಲ್ಬ್ಗೆ 2 ಬಲ್ಬ್ಗಳೆಂದು ತೆಗೆದುಕೊಂಡಾಗ ಏಳೆರಡಲೆ 14 ಬರುತ್ತದೆ. ಆದ್ದರಿಂದ ಶುಕ್ರವಾರ ಮಾರಿದ ಬಲ್ಬ್ಗಳ ಸಂಖ್ಯೆ 14. ಬಿ ಪ್ರಶ್ನೆ, ಯಾವ ದಿನದಂದು ಅತಿ ಹೆಚ್ಚು ಬಲ್ಬ್ಗಳು ಮಾರಾಟವಾಗಿವೆ? ಇಲ್ಲಿ ಭಾನುವಾರದಂದು ಅತಿ ಹೆಚ್ಚು ಬಲ್ಬ್ಗಳು ಮಾರಾಟವಾಗಿವೆ. ಸಿ ಪ್ರಶ್ನೆ, ಯಾವ ದಿನಗಳಲ್ಲಿ ಸಮಾನ ಸಂಖ್ಯೆಯ ಬಲ್ಬ್ಗಳು ಮಾರಾಟವಾಗಿವೆ? ಬುಧವಾರ ಮತ್ತು ಶನಿವಾರದಲ್ಲಿ ಬಲ್ಬ್ಗಳು ಸಮಾನ ಸಂಖ್ಯೆಯಲ್ಲಿ ಮಾರಾಟವಾಗಿವೆ. ಡಿ ಪ್ರಶ್ನೆ, ಯಾವ ದಿನಗಳಲ್ಲಿ ಕನಿಷ್ಠ ಸಂಖ್ಯೆಯ ಬಲ್ಬ್ಗಳು ಮಾರಾಟವಾಗಿವೆ? ಇಲ್ಲಿ ಕನಿಷ್ಠ ಸಂಖ್ಯೆಯ ಬಲ್ಬ್ಗಳು ಎಂದರೆ ಅತಿ ಕಡಿಮೆ ಸಂಖ್ಯೆಯ ಬಲ್ಬ್ಗಳು ಎಂದು ಅರ್ಥ. ಕನಿಷ್ಠ ಸಂಖ್ಯೆಯ ಬಲ್ಬ್ಗಳು ಕೂಡ ಬುಧವಾರ ಮತ್ತು ಶನಿವಾರದಂದು ಮಾರಾಟವಾಗಿದ್ದಾವೆ. ಆದ್ದರಿಂದ ಬುಧವಾರ ಮತ್ತು ಶನಿವಾರ ಎಂದು ಬರೆಯಬೇಕು. ಇಲ್ಲಿ ನಾವು ಮಾದರಿ ಪ್ರಶ್ನೆ ಪತ್ರಿಕೆಯ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಇಲ್ಲಿ ನೀವು ಘಟಕವಾರು ಅಂಕಗಳ ಹಂಚಿಕೆಯನ್ನು ನೋಡಬಹುದು. ಘಟಕವಾರು ಅಂಕಗಳ ಹಂಚಿಕೆ ಎಂದರೆ ಯಾವ ಯಾವ ಪಾಠದಿಂದ ಎಷ್ಟು ಅಂಕದ ಪ್ರಶ್ನೆಗಳನ್ನು ತೆಗೆಯುತ್ತಾರೆ ಎಂದು ಅರ್ಥ. ಇಲ್ಲಿ ಮೊದಲನೇ ಪಾಠ ಭಿನ್ನರಾಶಿಗಳು. ಭಿನ್ನರಾಶಿಗಳು ಪಾಠದ ಮೇಲೆ ಪ್ರಶ್ನೆಗಳ ಸಂಖ್ಯೆ 6 ಮತ್ತು ಅಂಕಗಳು 9. ದಶಮಾಂಶಗಳು ಪಾಠದಿಂದ 5 ಪ್ರಶ್ನೆಗಳು ಬರುತ್ತವೆ, ಅಂಕಗಳು 7. ಅಂಕಿ ಅಂಶಗಳ ದತ್ತಾಂಶಗಳ ನಿರ್ವಹಣೆ ಪಾಠದಿಂದ 2 ಪ್ರಶ್ನೆಗಳನ್ನು ಕೊಡಲಾಗುತ್ತದೆ. 2 ಪ್ರಶ್ನೆಗಳಿಂದ ಅಂಕಗಳು 5. ಕ್ಷೇತ್ರಗಣಿತ ಪಾಠದಿಂದ 4 ಪ್ರಶ್ನೆಗಳನ್ನು ತೆಗೆಯಲಾಗುತ್ತದೆ, ಅಂಕಗಳು 9. ಬೀಜಗಣಿತ ಪಾಠದಿಂದ 4 ಪ್ರಶ್ನೆಗಳು, 4 ಪ್ರಶ್ನೆಗಳಿಂದ ಅಂಕಗಳು 5 ಅಂಕಗಳು. ಅನುಪಾತ ಮತ್ತು ಸಮಾನುಪಾತ ಪಾಠದಿಂದ 3 ಪ್ರಶ್ನೆಗಳನ್ನು ತೆಗೆಯಲಾಗುತ್ತದೆ, ಅಂಕಗಳು 5. ನೀವು ಅಭ್ಯಾಸದ ಸಮಯದಲ್ಲಿ ಈ ಘಟಕವಾರು ಅಂಕಗಳ ಹಂಚಿಕೆಯನ್ನು ಪರಿಗಣಿಸಿಕೊಂಡು ಉತ್ತಮವಾಗಿ ಅಭ್ಯಾಸವನ್ನು ಮಾಡಬಹುದಾಗಿದೆ.